Hi guys, good evening. So ಇವತ್ತು ಈವ್ನಿಂಗ್ ಅಲ್ಲಿ ಸ್ಪೆಷಲ್ ಆಗಿ ಒಂದು ಕಾಫಿ ಹಾಗೆ ಒಂದು ಟೀನ ಮಾಡೋದನ್ನ ತೋರಿಸ್ತೀನಿ ಹೇಗೆ ಅಂತ ಹೇಳ್ಬಿಟ್ಟು. ಇದನ್ನ ಹೆಚ್ಚಾಗಿ ಉಡುಪಿ ಕಡೆ ಮಾಡ್ತಾರೆ. ಇದಕ್ಕೆ K-tea ಹಾಗೆ Rimjim ಕಾಫಿ ಅಂತ ಕರೀತಾರೆ. ಇದನ್ನ ಹೇಗ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವ್ಲಾಗ್ ನಲ್ಲಿ ನಿಮ್ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಂತ ಹೇಳಿದ್ರೆ, ಇದು ನೋಡೋದಕ್ಕೆ ತುಂಬಾನೇ ಸ್ಪೆಷಲ್ ಆಗಿ ಕಾಣಿಸುತ್ತೆ, ಬಟ್ ಟೇಸ್ಟ್ ಅಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಎಲಿಗೆಂಟ್ ಆಗಿರುತ್ತೆ. ಆ ತರ ಎಲ್ಲ ಹೇಳಕ್ಕಾಗಲ್ಲ. ನಾರ್ಮಲ್ ಕಾಫಿ ಟೀ ತರಾನೇ ನಿಮ್ಗೆ ಅನ್ನಿಸ್ಬೋದು, ಅಂದ್ರೆ ಸ್ವಲ್ಪ ಡಿಫ್ರೆನ್ಸ್ ಅಂತೂ ಇದ್ದೇ ಇರುತ್ತೆ. ನಿಮ್ಗೆ ಯಾರಿಗಾದ್ರೂ ಸ್ಪೆಷಲ್ ಆಗಿ ಮಾಡ್ಕೊಡ್ಬೇಕು, ಸ್ಪೆಷಲ್ ಅಪಿಯರೆನ್ಸ್ ಇರಬೇಕು, ನೋಡೋದಕ್ಕೆ ವಾವ್ ಏನ್ ಈ ತರ ಇದೆ ಅಂತ ನೋಡಿದ ತಕ್ಷಣ ಅನ್ಸೋದಂತೂ ಗ್ಯಾರಂಟಿ. ಸೊ ಹಾಗಾಗಿ ಯಾರಾದ್ರೂ ಉಡುಪಿ ಕಡೆ ನೀವು ಕಾಫಿ ಟೀನ ಕುಡಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಈ ಕಾಫಿ ಟೀ ಬಗ್ಗೆ ಗೊತ್ತಿರುತ್ತೆ. ಹೇಗ್ ಮಾಡೋದು ಅಂತ ಬನ್ನಿ ನೋಡೋಣ. ಏನೇನ್ ಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಹಾಲು, ಸಕ್ಕರೆ, ನಾರ್ಮಲ್ ಕಾಫಿ ಟೀಗೆ ನಮ್ಗೆ ಏನೇನ್ ಬೇಕೋ ಅದನ್ನೇ. ಇದಕ್ಕೆ ಗಾಜಿನ ಲೋಟ ಬೇಕು, ಯಾಕೆಂದ್ರೆ ನೋಡೋದಕ್ಕೆ ಗೊತ್ತಾಗ್ಬೇಕಲ್ವಾ ಹೇಗಿರುತ್ತೆ ಅಂತ, ಅದಕ್ಕೋಸ್ಕರ ಗ್ಲಾಸ್ ಲೋಟನೇ ಬೇಕು. ಅದು ಬಿಟ್ಟರೆ ನಾರ್ಮಲ್ ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪುಡಿ ತೊಗೊಂಡಿದ್ದೀನಿ. ನೀವು ನಾರ್ಮಲ್ ಕಾಫಿ ಪುಡಿನಲ್ಲಿ ಕೂಡ ಮಾಡ್ಬೋದು. ಸೊ ಟೀ ಪುಡಿ ತೊಗೊಂಡಿದ್ದೀನಿ. ಏನಪ್ಪ ಟೀ ಪುಡಿ ಈ ಥರ ಇದೆ ಅಂತ ನೋಡ್ತಾ ಇದ್ದೀರಾ? ಇದಕ್ಕೆ ನಾವು ಏಲಕ್ಕಿನ ಮಿಕ್ಸ್ ಮಾಡಿದ್ದೀವಿ, ಹಾಗಾಗಿ ಈ ಥರ ಕಾಣಿಸ್ತಾ ಇದೆ. ಟೀ ಪುಡಿಗೆ ಏಲಕ್ಕಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಸಕ್ಕರೆ, ಹಾಲು. ಓಕೆನಾ, ಸ್ಟಾರ್ಟ್ ಮಾಡೋಣ ಗೈಸ್. ಇವಾಗ ಹಾಲನ್ನ ಕಾಯೋದಕ್ಕೆ ಇಟ್ಕೊಳ್ಳೋಣ. ಸೊ ನೋಡಿ ಗೈಸ್, ಒಂದ್ ಕಡೆ ಹಾಲನ್ನ ಕಾಯೋದಕ್ಕೆ ಇಟ್ಕೋತಾ ಇದ್ದೀನಿ, ಹಾಗೆ ಒಂದ್ ಕಡೆ ಬಿಸಿನೀರನ್ನ ಕೂಡ ಇಟ್ಕೋತಾ ಇದ್ದೀನಿ. ಗೈಸ್, ಇವಾಗ ನಾವು ಡಿಕಾಕ್ಷನ್ ನ ರೆಡಿ ಮಾಡ್ಕೊಳ್ಳೋಣ. ಏನಂತ ಹೇಳಿದ್ರೆ, ಒಂದು ಕಪ್ಪಲ್ಲಿ ನಾನು ಕಾಫಿ ಪೌಡರ್ನ ತಗೋತಾ ಇದ್ದೀನಿ. ಕಾಫಿ ಪೌಡರ್ ಹಾಕೊಳ್ಳಿ. ನಾನು ಇನ್ಸ್ಟೆಂಟ್ ಕಾಫಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವು ನಾರ್ಮಲ್ ಕಾಫಿ ಪೌಡರ್ನು ಕೂಡ ಯೂಸ್ ಮಾಡ್ಕೊಬೋದು. ಹಾಗೆ ಇನ್ನೊಂದು ಕಪ್ಗೆ ಟೀನ ಕೂಡ ಮಾಡ್ತಾ ಇದೀವಲ್ವಾ, ಕೇಕ್ ಟೀನ, ಅದಕ್ಕೆ ಒಂದು ಸ್ಪೂನ್ ನಾನು ಟೀ ಪೌಡರ್ನ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಟೀ ಪೌಡರ್ನ ಹಾಕೊಂಡಿದ್ದೀನಿ. ಇದಕ್ಕೆ ನಾವೀಗ ಇಲ್ಲಿ ತುಂಬಾ ಬಿಸಿಯಾಗಿದೆ, ನೀರು ಕುದೀತಾ ಇದೆ. ಆ ನೀರನ್ನ ಇದಕ್ಕೆ ಹಾಕೋಬೇಕು. ಸ್ವಲ್ಪ ಹಾಕೊಳ್ಳಿ. ಅಂದ್ರೆ ನಾವು ಒಂದ್ ಕಪ್ಗೆ ಎಷ್ಟು ಬೇಕು ಅಷ್ಟನ್ನ ಡಿಕಾಕ್ಷನ್ ರೆಡಿ ಮಾಡ್ಕೋತಾ ಇದೀವಿ. ಬಿಸಿ ಬಿಸಿ ನೀರನ್ನ ಹಾಕೊಂಡು ಇದನ್ನ ಹೀಗೆ ಕ್ಲೋಸ್ ಮಾಡಿ ಇಡೋಣ, ಇಲ್ಲ ಅಂದ್ರೆ ತಣ್ಣಗಾಗ್ಬಿಡುತ್ತೆ. ಸೊ ಹಾಗಾಗಿ ಕ್ಲೋಸ್ ಮಾಡಿ ಇಡೋಣ. ಜಸ್ಟ್ 2 ಮಿನಿಟ್ಸ್ ಅಷ್ಟೇ, ಜಾಸ್ತಿ ಬೇಡ.
ಕ್ಲೋಸ್ ಮಾಡಿ ಇಟ್ಟಿದ್ಮೇಲೆ ಇವಾಗ ಹಾಲಿಗೆ ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳೋಣ, ಆಯ್ತಾ? ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ನಾವು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳೋಣ. ಗೈಸ್, ಇವಾಗ ನಾನು ಒಂದು ಗ್ಲಾಸ್ಗೆ 1.5 ಸ್ಪೂನ್ ಸಕ್ಕರೆ ತರ ಹಾಕ್ತೀನಿ. ಅಲ್ಲಿಗೆ 2 ಗ್ಲಾಸ್ಗೆ 3 ಸ್ಪೂನ್ ಸಕ್ಕರೆನ ಹಾಕ್ತೀನಿ. ಸೊ ಸಕ್ಕರೆನ ಹಾಕಿದೀನಿ. ಇವಾಗ ಇದಕ್ಕೆ ಹಾಲನ್ನ ಹಾಕೊಳ್ಳೋಣ. ಸಕ್ಕರೆ ಚೆನ್ನಾಗಿ ಮೆಲ್ಟ್ ಆಗೋ ತರ ಇದನ್ನ ನೀವು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಸಕ್ಕರೆ ನೀಟಾಗಿ ಹಾಲಲ್ಲಿ ಕರಗಬೇಕು. ಅಂದ್ರೆ ತುಂಬಾ ಹೊತ್ತು ಮಾಡಬೇಡಿ, ಕಾಫಿ ಟೀ ತಣ್ಣಗಾಗ್ಬಿಡತ್ತೆ. ಸೊ ಸ್ವಲ್ಪ ಒಂದ್ 3-4 ಟೈಮ್ಸ್ ಮಾಡಿದ್ರೆ ಸಾಕು, ಅದು ಮಿಕ್ಸ್ ಆಗ್ಬಿಡತ್ತೆ, ಮೆಲ್ಟ್ ಆಗ್ಬಿಡತ್ತೆ ಸಕ್ಕರೆ. ಸೊ ಇವಾಗ ನಾವು ಇವೆರಡು ಗ್ಲಾಸ್ಗೆ ಹಾಲನ್ನ ಹಾಕೊಳ್ಳೋಣ. ಕೆನೆ ಇದ್ರೆ ಸೋಸ್ಕೊಂಡು ಯೂಸ್ ಮಾಡ್ಬೋದು. ಸೊ ಇದು ಇವಾಗ ಫ್ರೆಶ್ ಆಗಿ ಕಾದಿರೋ ಹಾಲಾಗಿರೋದ್ರಿಂದ ಕೆನೆ ಇಲ್ಲ. ನೋಡಿ, ಹೀಗೆ ಹಾಕೊಂಡಿದ್ದೀನಿ. ಈಗ ಈ ಹಾಲನ್ನ ಹಾಕಿದಾಗಿದೆ. ಇವಾಗ ಈ ಡಿಕಾಕ್ಷನ್ ಮಾಡಿಟ್ಕೊಂಡಿರ್ತೀವಲ್ವಾ, ಇದು ಕಾಫಿದು. ಇದು ಇನ್ಸ್ಟೆಂಟ್ ಆಗಿರೋದ್ರಿಂದ ನಾನು ಶೋಧಿಸ್ಕೋತಾ ಇಲ್ಲ, ಅಂದ್ರೆ ಫಿಲ್ಟರ್ ಮಾಡ್ಕೋತಾ ಇಲ್ಲ, ಹಾಗೇನೆ ಹಾಕ್ತಾ ಇದ್ದೀನಿ. ಈ ಸ್ಪೂನ್ ನ ಹೀಗೆ ಇಟ್ಬಿಟ್ಟು ಆ ಸ್ಪೂನ್ ಮೇಲೆ ನಾವು ನಿಧಾನವಾಗಿ ಈ ಡಿಕಾಕ್ಷನ್ ನ ಹಾಕೋಬೇಕು. ನೋಡಿ ಹೇಗೆ ಲೇಯರ್ ಫಾರ್ಮ್ ಆಗಿದೆ ಅಂತಲ್ಲ, ಸೂಪರ್ ಅಲ್ಲ? ಹಾಗೆ ನೆಕ್ಸ್ಟ್ ಮತ್ತೆ ಇದು ಟೀ. ಟೀಗೆ ಏಲಕ್ಕಿನ ಹಾಕಿದೀವಲ್ವಾ ಟೀ ಡಿಕಾಕ್ಷನ್ಗೆ, ಅದಕ್ಕೋಸ್ಕರ ನಾನು ಅದನ್ನ ಶೋಧಿಸ್ಕೊಂತಾ ಇದ್ದೀನಿ, ಫಿಲ್ಟರ್ ಮಾಡ್ಕೊಂತಾ ಇದ್ದೀನಿ. ಸೊ ಫಿಲ್ಟರ್ ಮಾಡ್ಕೊಂಡಿದ್ದಾಯ್ತು. ಈಗ ಇದನ್ನ ಅದೇ ಸೇಮ್ ಕಾನ್ಸೆಪ್ಟ್, ಸ್ಪೂನ್ ನ ಹೀಗೆ ಇಟ್ಕೊಂಡು ಆ ಸ್ಪೂನ್ ಮೇಲೆ ನಾವು ಈ ಡಿಕಾಕ್ಷನ್ ನ ಹಾಕೋಬೇಕು. ನೋಡಿ ಲೇಯರ್ ಹೇಗೆ ಫಾರ್ಮ್ ಆಗ್ತಾ ಇದೆ ಅಂತ. ಅದು ಮಿಕ್ಸ್ ಆಗಲ್ಲ. Wow, so super.
ಗೈಸ್ ನೋಡಿ, ಡಿಫ್ರೆಂಟ್ ಆಗಿದೆ ಅಲ್ಲ? ಸೊ ಹಾಲ್ ಬೇರೆ, ಡಿಕಾಕ್ಷನ್ ಬೇರೆ. ಇದು K-tea ಹಾಗೇನೆ Rimjim ಕಾಫಿ. ಇದು ಉಡುಪಿ ಕಡೆ ತುಂಬಾ ನೋಡ್ತೀರಾ ನೀವು, ಆ ಕಡೆ ಹೋಗಿದ್ರೆ ಇದನ್ನ ತುಂಬಾ ಫೇಮಸ್ ಅಲ್ಲಿ. ಸೊ ನೀವು ಈ ರೀತಿಯಾಗಿ ಮಾಡ್ಕೊಡಿ. ನೋಡಿ, ಲೇಯರ್ಸ್ ಫಾರ್ಮ್ ಆಗಿದೆ, ಎಷ್ಟು ಚೆನ್ನಾಗಿ ಲೇಯರ್ಸ್ ಫಾರ್ಮ್ ಆಗಿದೆ ಅಂತ ಹೇಳ್ಬಿಟ್ಟು. ಹಾಲ್ ಬೇರೆ ಇದೆ, ಡಿಕಾಕ್ಷನ್ ಬೇರೆ ಇದೆ ನೋಡಿ. ಸೊ ಇದನ್ನ ಕುಡಿಯುವಾಗ ಹೇಗ್ ಕುಡಿಬೇಕಪ್ಪ ಅಂದ್ರೆ, ಅದ್ರ ಜೊತೆ ನೀವು ಸ್ಪೂನ್ ಕೂಡ ಕೊಡ್ಬೇಕು. ಈ ತರ ಮಿಕ್ಸ್ ಮಾಡ್ಕೊಂಡು ವಾವ್, ಚೆನ್ನಾಗಿದೆ ಗೈಸ್. ಸ್ವಲ್ಪ ಡಿಫ್ರೆಂಟ್ ಅಂದ್ರೆ ನಾವು ನಾರ್ಮಲ್ ಆಗಿ ಮಾಡೋ ಕಾಫಿಗಿಂತನೂ ಇದು ಚೆನ್ನಾಗಿರತ್ತೆ, ಸಖತ್ತಾಗಿದೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡಿ, ಹೀಗೆ ವ್ಲಾಗ್ಸ್ ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Bye.